ಅವ್ರಿಗೆ ಒಂದು ಕಾಲೇಜ್ ಲೆವೆಲ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಲೆವೆಲಲ್ಲಿ ಹೋದ ತಕ್ಷಣವೇ ಒಂದು ಹುಡುಗನಿಗೆ ಒಂದು ಹುಡುಗಿ ನೋಡಿ ಆಕರ್ಷಣೆ ಆಗುವಂಥದ್ದು, ಒಂದು ಹುಡುಗಿಗೆ ಒಂದು ಹುಡುಗನ ನೋಡಿ ಆಕರ್ಷಣೆ ಆಗುವಂಥದ್ದು.
ಕಾಲೇಜಲ್ಲಾಗುವಂಥ ಲವ್ ಸ್ಟೋರಿಗಳು, ಎಷ್ಟೋ ಕಿರಿಕ್ಗಳು.
ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತ ಚಾಮುಂಡೇಶ್ವರಿ ಅಂತ ಸದಾ ಬೇಡ್ಕೊತಾ ಇರ್ತೀನಿ. ನಾನು ಇವತ್ತಿನ ಟಾಪಿಕ್ ಏನು, ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗೋಗ್ಬಿಟ್ಟಿದೆ. ನಾನು ಯಾವ ವಿಷಯ ಎತ್ಕೊಂಡಿದ್ದೀನಿ, ನಾನು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀನಿ ಇವತ್ತು ಅಂತ. ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವಿಷಯದಲ್ಲಿ ನಾನು ಬಂದ್ಬಿಟ್ಟು ಏನಂತ ಹೇಳಿದ್ರೆ ಲವ್ ವಿಷಯದ ಬಗ್ಗೆ. ಎಷ್ಟೊಂದು ಜನ ಕಾಲೇಜ್ ಹುಡುಗ ಮತ್ತು ಹುಡುಗಿಯರು ಕಾಲ್ ಮಾಡಿದ್ದು ಒಂದೇ ವಿಷಯ, ಲವ್ ವಿಷಯಕ್ಕೆ ಸಂಬಂಧಪಟ್ಟಂತೆ, ಲವ್ವಲ್ಲಿ ಬ್ರೇಕಪ್ ಸಂಬಂಧಪಟ್ಟಂತೆ ಮತ್ತು ಲವ್ವಿಂದ ಆಗುವಂಥ ಸಮಸ್ಯೆಗಳ ಬಗ್ಗೆ ಅವ್ರು ಮಾತಾಡಿ, ನೀವು ಮಾತಾಡಿದ್ರೆ ತುಂಬ ಜನ ನೋಡ್ತಾರೆ, ಕೇಳ್ತಾರೆ, ಮಾಡಿ ಅನ್ನೋದ್ರ ಬಗ್ಗೆ ತುಂಬ ಒಪಿನಿಯನ್ ಬರ್ತಾನೆ ಇತ್ತು. ಸೊ ಅದಕ್ಕೋಸ್ಕರ ಈ ಒಂದು ಲಾಗ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಕಮೆಂಟು. ಇನ್ನೂ ಯಾರು ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. Welcome, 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 welcome to my YouTube channel. ಇವತ್ತು ಏನಪ್ಪ ಅಂತ ಹೇಳಿದ್ರೆ, ನಾವು ಎಷ್ಟೋ ಜನನ ನಾವು ನೋಡ್ತೀವಿ, ಒಂದು 15 ವರ್ಷ ಮೇಲ್ಪಟ್ಟಂತೆ ಒಂದು ಹುಡುಗ ಒಂದು ಹುಡುಗಿ ಕಾಲೇಜ್ ಲೆವೆಲ್ಸ್ ಶುರುವಾಗುತ್ತೆ. 15ರಿಂದ 16ಕ್ಕೆ ಫಸ್ಟ್ PUಗೆ ಹೋಗ್ತಾ ಇದ್ದಂಗೆ ಅವ್ರಿಗೆ ಒಂದು ಕಾಲೇಜ್ ಲೆವೆಲ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಲೆವೆಲಲ್ಲಿ ಹೋದ ತಕ್ಷಣವೇ ಒಂದು ಹುಡುಗನಿಗೆ ಒಂದು ಹುಡುಗಿ ನೋಡಿ ಆಕರ್ಷಣೆ ಆಗುವಂಥದ್ದು, ಒಂದು ಹುಡುಗಿಗೆ ಒಂದು ಹುಡುಗನ ನೋಡಿ ಆಕರ್ಷಣೆ ಆಗುವಂಥದ್ದು, ಇದು ಸರ್ವೇ ಸಾಮಾನ್ಯವಾಗಿರುವಂಥ ವಿಶ್ಯೂಸ್, ಆಯಿತಾ? ಇದು ಪ್ರಕೃತಿ ದತ್ತವಾಗಿ ಬಂದಿರುತ್ತೆ. ಒಂದು ಹುಡುಗನಿಗೆ ಒಂದು ಹುಡುಗಿ ಒಂದು ಆಕರ್ಷಣೆ ಮತ್ತು ಹುಡುಗಿಗೆ ಹುಡುಗನ ಆಕರ್ಷಣೆ ಆಗುವಂಥದ್ದು ಇದು ಸರ್ವೇ ಸಾಮಾನ್ಯ. ಇದರಲ್ಲಿ ಏನಪ್ಪ ಏನು ಮಾತಾಡ್ತಾ ಇದ್ದೀನಿ, ಏನು ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ ಅಂದರೆ, ಒಂದು ಏನಂತ ಹೇಳಿದ್ರೆ ಲವ್ ಅಂದರೆ ಅವರಲ್ಲಿ ಏನಂತ ಹೇಳಿದ್ರೆ ಕ್ರಶ್ ಆಗುತ್ತೋ ಇಲ್ಲ ಲವ್ವೇ ಆಗುತ್ತೋ ಗೊತ್ತಿರಲ್ಲ. ಸೊ ಒಂದು ಹುಡುಗ ಹುಡುಗಿದ್ರಲ್ಲಿ ತುಂಬ ಹಚ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಬ್ಬರಲ್ಲೂ ಏನಂತ ಹೇಳಿದ್ರೆ ಲವ್ ಅನ್ನೋದು ವಿಶ್ಯೂಸ್ಗಳು ಶುರು ಆಗ್ತಾ ಹೋಗುತ್ತೆ. ನಾನು ಇವತ್ತಿನ ಮಾತಾಡೋಕ್ಕೆ ಇಷ್ಟಪಡೋದು ಏನಂತ ಹೇಳಿದ್ರೆ, ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ತೀರ, ಖಂಡಿತ ನಾನು ಲವ್ ಬಗ್ಗೆ ನಾನು ಅಪೋಸ್ ಮಾಡಲ್ಲ, ಅದಕ್ಕೆ ಸೊಪ್ಪು ಹಾಕಲ್ಲ. ಯಾಕೆ ಅಂತ ಹೇಳಿದ್ರೆ ಲವ್ವು, ನಾನು ಲವ್ ಮ್ಯಾರೇಜ್ ಆಗಿರೋಳು, ನಾನು ಲವ್ ಮಾಡೇ ಮದುವೆ ಆಗಿ ಬಂದಿರೋಂಥವಳು. ಓಕೆ, ಯಾವುದೇ ಒಂದು ವಿಷಯನ ನಾವು ತಗೊಂಡಾಗ ಅದನ್ನು ಕೂಲಂಕುಷವಾಗಿ ನಾವು ಯೋಚನೆ ಮಾಡಬೇಕು. ನಾವು ಇವತ್ತೊಂದು ಬಟ್ಟೆ ತಗೊಳಕ್ಕೆ ಹೋಗ್ತೀನಿ, ಒಂದು ಸೀರೆ ತಗೊಳಕ್ಕೆ ಹೋಗ್ತೀನಿ ಅಂದರೆ ನಾನು 100 ಸತಿ ಯೋಚನೆ ಮಾಡ್ತೀನಿ. ಈ ಸೀರೆ ತಗೊಂಡ್ರೆ ನಾನು ಚೆನ್ನಾಗಿ ಕಾಣಿಸ್ತೀನ, ಈ ಸೀರೆಯಿಂದ ನನ್ನ ಅಂದ ಹೆಚ್ಚುತ್ತಾ, ನಾನು ಚೆನ್ನಾಗಿ ಅಂದರೆ ನಾನು ಚೆನ್ನಾಗಿ ಕಾಣಿಸ್ತೀನ, ಪ್ರಪಂಚ ಜ್ಞಾನಕ್ಕೆ ನಾನು ಚೆನ್ನಾಗಿ ಕಾಣಿಸ್ತೀನ ಅನ್ನುವಂಥದ್ದು ನಾವು ಮೈಂಡಲ್ಲಿ ಇಟ್ಕೊಂಡೇ ಹೋಗ್ತೀವಿ. ಆ ಒಂದು ಯೋಚನೆ ಮಾಡೋರು ಎಷ್ಟೋ ಜನ ನಾವು ಲವ್ ವಿಷಯಕ್ಕೆ ಬಂದಾಗ, ಇದ್ರ ವಿಷಯಕ್ಕೆ ಬಂದಾಗ ತುಂಬ ಪೊಸೆಸ್ನೆಸ್ ಆಗಿಬಿಡ್ತೀವಿ. ನಮಗೆ ತಂದೆ ತಾಯಿಗಳೇ ಬೇಡ ಅನ್ನೋ ಒಂದು ಘಟ್ಟಕ್ಕಂಟ ಹೊರಟೋಗ್ತೀವಿ. ಇದು ಎಷ್ಟು ಮಟ್ಟಕ್ಕೆ ಸರಿ? ಯೋಚನೆ ಮಾಡಿದ್ದೀರಾ? ಕಾಲೇಜ್ ಹುಡುಗರ ಮಕ್ಕಳ, ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಖಂಡಿತವಾಗ್ಲೂ ಒಂದು ಹುಡುಗಿ ಏನಂತ ಹೇಳಿದ್ರೆ ಇಂಪ್ರೆಸ್ ಆಗ್ತಾ ಇದ್ದಾಳೆ, ನೀವು ಲವ್ ಮಾಡಿ, ಮಾಡಬೇಡಿ ಅಂತ ಹೇಳಲ್ಲ. ನೀವು ಕಾಲೇಜ್ಗೆ ಹೋಗ್ತಾ ಇದ್ದೀರಾ, ಒಂದು ಇದಕ್ಕೆ ಹೋಗ್ತಾ ಇದ್ದೀರಾ, ಒಂದು ಸ್ಟಡಿಗೆ ಹೋಗ್ತಾ ಇದ್ದೀರಾ ಅಂದಾಗ ನಿಮಗೆ ಏನಂತ ಹೇಳಿದ್ರೆ ಈ ಥರ ಒಂದು ಆಕರ್ಷಣೆ ಆಗುವಂಥದ್ದು ಸರ್ವೇ ಸಾಮಾನ್ಯ. ಇದು ಪ್ರಕೃತಿ ದತ್ತವಾಗಿ ಆಕರ್ಷಣೆ ಆಗುತ್ತೆ, ಇದ್ರ ಬಗ್ಗೆ ನಾನು ಮಾತೇ ಆಡಲ್ಲ, ಓಕೆನಾ? ಆದರೆ ನಿಮ್ಮ ಆಕರ್ಷಣೆ ಲವ್ ಆಗಿ ಪರಿವರ್ತನೆ ಹೋಗೋಕ್ಕೆ ಕೆಲವೊಂದು ಹಂತಗಳಿದೆ, ಕೆಲವೊಂದು ಸಮಯ ತಗೊಳುತ್ತೆ, ಓಕೆನಾ? ಆ ಹಂತದಲ್ಲಿ ನೀವು ನಿಮ್ಮದೇ ಆದಂಥ ಕಟ್ಟುಪಾಡಿನಲ್ಲಿದ್ದು ನೀವು ಯಶಸ್ವಿಯಾಗಿ ನಿಮ್ಮ ವಿದ್ಯಾಭ್ಯಾಸನ ಕಂಪ್ಲೀಟ್ ಮಾಡಿ ಒಂದು ಉತ್ತಮ ದರ್ಜೆಯಲ್ಲಿ ಹೋಗಿ ಒಂದು ವ್ಯಾಸಂಗ ಮುಗಿಸಿ ಒಂದು ಜಾಬ್ ಅಂತ ತಗೊಂಡ್ಮೇಲೆ, ಇಲ್ಲ ನಿಮ್ಮ ಗುರಿನ ಮುಟ್ಟ ಮೇಲೆ, ಕೆಲವರು ಎಷ್ಟೋ ಇದರಲ್ಲಿ ಸಾಧನೆ ಮಾಡಿದ್ಮೇಲೆ ನೀವು ಲವ್ನ ಅಪ್ರೋಚ್ ಮಾಡಿಕೊಂಡು ಮದುವೆ ಆಗಿ. ಅದು ಏನಂತ ಹೇಳಿದ್ರೆ ಲವ್ ಮಾಡಿ, ನೀವು ಲವ್ ಇರಲಿ, ಲವ್ ಬೇಡ ಅಂತ ಹೇಳ್ತಿಲ್ಲ. ಈ ಲವ್ವಿಂದ ನಿಮ್ಮ ಲೈಫ್ಗೆ ಎಫೆಕ್ಟ್ ಆಗಬಾರ್ದು, ನಿಮ್ಮ ಜೀವನಕ್ಕೆ ಎಫೆಕ್ಟ್ ಆಗಬಾರ್ದು, ನೀವು ಕಂಡಂಥ ಕನಸುಗಳಿಗೆ ಎಫೆಕ್ಟ್ ಆಗಬಾರ್ದು.
ಕಾಲೇಜಲ್ಲಿ ಒಂದು ಲವ್ ಸ್ಟೋರಿ ಅನ್ನೋದು ಹುಟ್ಟುಬಿಟ್ರೆ ಅದು ಯಾರ ಕೈಯಿಂದನೂ ತಪ್ಸೋಕ್ಕಾಗಲ್ಲ. ಅದ್ರ ಲವ್ವಲ್ಲಿ ತುಂಬ ಮುಳುಗೋಗಿರ್ತವೆ ಮಕ್ಕಳು.
ಓಕೆನಾ? ಆ ಹಂತದಲ್ಲಿ ನೀವು ನಿಮ್ಮದೇ ಆದಂಥ ಕಟ್ಟುಪಾಡಿನಲ್ಲಿದ್ದು ನೀವು ಯಶಸ್ವಿಯಾಗಿ ನಿಮ್ಮ ವಿದ್ಯಾಭ್ಯಾಸನ ಕಂಪ್ಲೀಟ್ ಮಾಡಿ ಒಂದು ಉತ್ತಮ ದರ್ಜೆಯಲ್ಲಿ ಹೋಗಿ ಒಂದು ವ್ಯಾಸಂಗ ಮುಗಿಸಿ ಒಂದು ಜಾಬ್ ಅಂತ ತಗೊಂಡ್ಮೇಲೆ, ಇಲ್ಲ ನಿಮ್ಮ ಗುರಿನ ಮುಟ್ಟ ಮೇಲೆ, ಕೆಲವರು ಎಷ್ಟೋ ಇದರಲ್ಲಿ ಸಾಧನೆ ಮಾಡಿದ್ಮೇಲೆ ನೀವು ಲವ್ನ ಅಪ್ರೋಚ್ ಮಾಡಿಕೊಂಡು ಮದುವೆ ಆಗಿ. ಅದು ಏನಂತ ಹೇಳಿದ್ರೆ ಲವ್ ಮಾಡಿ, ನೀವು ಲವ್ ಇರಲಿ, ಲವ್ ಬೇಡ ಅಂತ ಹೇಳ್ತಿಲ್ಲ. ಈ ಲವ್ವಿಂದ ನಿಮ್ಮ ಲೈಫ್ಗೆ ಎಫೆಕ್ಟ್ ಆಗಬಾರ್ದು, ನಿಮ್ಮ ಜೀವನಕ್ಕೆ ಎಫೆಕ್ಟ್ ಆಗಬಾರ್ದು, ನೀವು ಕಂಡಂಥ ಕನಸುಗಳಿಗೆ ಎಫೆಕ್ಟ್ ಆಗಬಾರ್ದು. ಇವತ್ತೊಂದು ದಿನ ನೀವು ಕಾಲೇಜ್ಗೆ ಹೋಗ್ತಾ ಇದ್ದೀರಾ, ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ನೀವು ಕಾಲೇಜ್ಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಒಂದು ಪರಿಶ್ರಮ, ನೀವು ಕಾಲೇಜ್ಗೆ ಹೋಗ್ತಾ ಇರುವಂಥ ಒಂದು ಇದು, ಈ ಒಂದು ಇದಕ್ಕೆ ನಿಮಗೆ ತಂದೆ ತಾಯಿಗಳು ಕೊಟ್ಟಂಥ ಭಿಕ್ಷೆಯಿಂದಲೇ ನೀವು ಹೋಗ್ತಾ ಇರುವಂಥದ್ದು. ಅವರ ಒಂದು ಪರಿಶ್ರಮ, ಅವರ ಒಂದು ಅನಿವಾರ್ಯತೆ, ಅವರ ಒಂದು ಕನಸು, ಅವರ ಒಂದು ಕಲ್ಪನೆ, ಇದೆಲ್ಲ ನಿಮ್ಮ ಮೇಲೆ ಪ್ರಭಾವ ಬೀರಿರುತ್ತೆ.
ಖಂಡಿತ ನಿಮಗೆ ಏನರ ಮೇಲೆ ಇಂಟ್ರೆಸ್ಟ್ ಇದೆ ಅದ್ರ ತಕ್ಕಂಗೆ ನೀವು ಓದ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಲವ್ ಅನ್ನೋ ಒಂದು ವಿಷಯ ಬಂದಾಗ ನೀವು ಯಾಕೆ ತುಂಬ ಪೊಸೆಸ್ನೆಸ್ ಆಗಿಬಿಡ್ತೀರಾ? ತಂದೆ ತಾಯಿ ಎಷ್ಟು ಅಪ್ರೋಚ್, ಅವರು ತಂದೆ ತಾಯಿ ವಿರುದ್ಧ ಮಾಡ್ಬೋದು, ನಿಮ್ಮ ತಂದೆ ತಾಯಿ ಅಪೋಸು ಮಾಡ್ಬೋದು. ನಿಮ್ಮ ಒಂದು ಗುರಿನ ಮುಟ್ಬಿಡಿ, ವೆಯ್ಟ್ ಮಾಡಿ, ಗುರಿನ ಮುಟ್ಟಿ. ಗುರಿ ಮುಟ್ಟಾದಮೇಲೆ ನೀವು ನಿಮ್ಮ ಮದುವೆ ಕಡೆನೋ ಇಲ್ಲ ನಿಮ್ಮ ಲವ್ ಸಕ್ಸಸ್ ಕಡೆನೋ ಯೋಚನೆ ಮಾಡಿ. ನಿಮ್ಮ ತಂದೆ ತಾಯಿ ನಿಮ್ಮನ್ನು ಓದ್ಸೋಕ್ಕೋಸ್ಕರ ಅವರು ತಾನು ಉಟ್ಟಂಥ ಸೀರೆ ಹರಿದೋಗಿದ್ರು ಪರವಾಗಿಲ್ಲ, ತನ್ನ ಮಗಳಿಗೆ ತನ್ನ ಮಗನಿಗೆ ಹರಿದೋಗಿರೋ ಬಟ್ಟೆ ಕೊಡೋಸಲ್ಲ. ಯಾವ್ದಾದ್ರು ಕಾಲೇಜ್ಗೆ ಹೋಗೋ ಹುಡುಗ ಒಳ್ಳೆ ಬಟ್ಟೆ ತೊಗೊಳ್ಳಿ, ಕಾಲೇಜ್ಗೆ ಹೋಗೋ ಹುಡುಗ ಒಳ್ಳೆ ಚಪ್ಪಲಿ ಹಾಕಲಿ. ಅವ್ರು ಕಿತ್ತೋಗಿರೋ ಚಪ್ಪಲಿ ಹಾಕಿದ್ರು, ಹೊಲ್ಸ್ಕೊಂಡು ಹಾಕೊಂಡಿದ್ರು ನಿಮಗೆ ಚೆನ್ನಾಗಿರೋ ಶೂನ ಹಾಕ್ತಾರೆ, ಚೆನ್ನಾಗಿರೋ ಚಪ್ಪಲಿನ ಹಾಕ್ಕೊಡ್ತಾರೆ. ಅವ್ರು ಊಟ ಮಾಡ್ತಾರೋ ಇಲ್ವೋ, ನಿಮಗೆ ಪಾಕೆಟ್ ಮನಿ ಕೊಡ್ತಾರೆ ಊಟಕ್ಕೆ. ಎಷ್ಟೋ ಇದರಲ್ಲಿ ನಿಮ್ಮನ್ನು ಓದಬೇಕು, ನಿಮ್ಮನ್ನು ಒಂದು ಉದ್ಯೋಗದಲ್ಲಿ ನೋಡಬೇಕು, ಒಂದು ಉನ್ನತ ದರ್ಜೆಯಲ್ಲಿ ನೋಡಬೇಕು ಅನ್ನೋ ನೂರೆಂಟು ಕನಸನ್ನ ಇಟ್ಕೊಂಡು ನಿಮಗೆ ಇದು ಮಾಡ್ತಾ ಇರ್ತಾರೆ. ನಾನು ಲವ್ ತಪ್ಪು ಅಂತ ಹೇಳ್ತಾ ಇಲ್ಲ ಇಲ್ಲಿ. ಲವ್ ಮಾಡಿ, ಲವ್ is ಪ್ರಕೃತಿ ನಿಯಮ. ಲವ್ ಬಗ್ಗೆ ನಾನು ಅಪೋಸು ಇಲ್ಲ, ಲವ್ ಬಗ್ಗೆ ನಾನು ಇದೂ ಇಲ್ಲ, ಓಕೆನಾ? ನಾನು ಕೇಳ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ನಾವು ಲವ್ ಮಾಡ್ತೀವಿ ನಿಜ, ಅದಕ್ಕೆ ತಕ್ಕಂತೆಯೇ ನಮ್ಮ ಲವ್ನ ಸಕ್ಸಸ್ ಮಾಡೋದಕ್ಕೆ ಕೆಲವೊಂದು ಪ್ರೋಸೆಸ್ಗಳಿದೆ. ಏನಪ್ಪ ಪ್ರೋಸೆಸ್ ಅಂತ ಹೇಳಿದ್ರೆ, ನಾವು ಹಂತ ಹಂತವಾಗಿ ನಮ್ಮ ಎಜುಕೇಷನ್ಸ್ಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಸೆಕೆಂಡ್ನೇದು, ನಾವು ನಮ್ಮ ತಂದೆ ತಾಯಿಗಳು ಕಂಡಂಥ ಕನಸನ್ನ ಸಕ್ಸಸ್ ಮಾಡಬೇಕು. ಮೂರನೇದು, ನಾವು ನಮ್ಮದೇ ಆದಂತಹ ಕಾಲ ಮೇಲೆ ನಾವು ನಿಂತ್ಕೋಬೇಕು. ನಾಲ್ಕನೇದು, ನಾವು ನಮಗೆ ಆದಂಥ ನಮ್ಮ ಆದಾಯವನ್ನು ಹೆಚ್ಚಿಸುವಂಥ ಬಿಸ್ನೆಸ್ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಬೇರೆ ವ್ಯಾಪಾರಗಳ ವಹಿವಾಟುಗಳಾಗಿರ್ಬೋದು, ಅದನ್ನು ಬಿಟ್ಟು ನೀವು ಕೆಲವೊಂದು ಜಾಬ್ಗಳಲ್ಲಾಗಿರ್ಬೋದು, ನೀವು ಏನು ಮಾಡಿರ್ತೀರ ಅದರ ಮೇಲೆ ಆಧಾರವಾಗಿ ನಿಮಗೆ ನಿಮ್ಮ ಲವ್ ಸಕ್ಸಸ್ಗೆ ಇವೆಲ್ಲ ಸಾಧ್ಯವಾಗುತ್ತೆ. ಫಸ್ಟು ಈ ಹಂತಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ ಕಂಪ್ಲೀಟ್ ಮಾಡಿದ್ಮೇಲೆ ನಿಮ್ಮ ಲವ್ is success. 100ಕ್ಕೆ 100% ನೀವು ಲವ್ ಮಾಡಿದ್ದು ಯಾವುದೂ ಇದಾಗಲ್ಲ, ಲವ್ ಖಂಡಿತ ಸಕ್ಸಸ್ ಆಗುತ್ತೆ. ಇದು ನಿಮಗೆ ಒಳ್ಳೆಯದ ಕೆಟ್ಟದ್ದ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ, ಓಕೆನಾ? ಖಂಡಿತ ಇದರಲ್ಲಿ ತಂದೆ ತಾಯಿಗಳ ಪಾತ್ರ. ಎಸ್, ತಂದೆ ತಾಯಿಗಳು ಎಷ್ಟೋ ಜನ ಹೇಳ್ತಾರೆ ತಂದೆ ತಾಯಿಗಳನ್ನ ಮಾತು ಕೇಳ್ದೇನೆ, ತಂದೆ ತಾಯಿಗಳನ್ನ ಇದು ಮಾಡ್ದೇನೆ ಲವ್ ಮ್ಯಾರೇಜ್ ಆಗಿಬಿಟ್ಟು ಹೋಗ್ಬಿಡ್ತಾರೆ, ಲವ್ ಮ್ಯಾರೇಜ್ ಆಗಿಬಿಟ್ಟು 3 ತಿಂಗಳು 2 ತಿಂಗಳಲ್ಲಿ ಬಂದುಬಿಡ್ತಾರೆ. ಸೊ ಓಕೆ, ಒಪ್ಕೊಳ್ಳೋಣ. ಆದರೆ ಒಂದು ಸ್ಟೋರಿ ನನ್ನ ಹತ್ರ ಇದೆ, ಮೈಸೂರಿನಲ್ಲಿ ನಡೆದಂಥ ಸ್ಟೋರಿ. ಅದು ಬೇರೆ ಒಂದು ಹುಡುಗ ಹುಡುಗಿಯ ಸ್ಟೋರಿ. ಹೀಗೆ ಕಾಲೇಜಲ್ಲಿ ಒಂದು ಲವ್ ಆಗುತ್ತೆ. ಒಂದು ಹುಡುಗ, ಹೆಸರು ಹೇಳೋದಿಲ್ಲ ಹುಡುಗನ ಹೆಸರು, ಒಂದು ಹುಡುಗಿ, ಒಂದು ಮೈಸೂರಿನಲ್ಲಿ ಒಂದು ಓದುತ್ತಿರುವಂಥ ಹುಡುಗಿ, ಆ ಹುಡುಗಿಗೂ ಹುಡುಗನಿಗೂ ಲವ್ ಆಗುತ್ತೆ 7-8 ವರ್ಷದ ಹಿಂದೆ. ಲವ್ ಆದ ನಂತರ ಆ ಲವ್ ಏನಂತೇಳಿದ್ರೆ ಅವ್ರಿಗೆ ಇನ್ನೂ ಹರಿಹರಿಯದ ವಯಸ್ಸು, ಒಂದು 17 ವರ್ಷ ಹುಡುಗಿಗೆ, 20-21 ವರ್ಷ ಹುಡುಗನಿಗೆ. ಅವರು ಕರ್ಕೊಂಡು ಓಡೊಂಟೋಗ್ಬಿಡ್ತಾನೆ. ಜಾತಿ ಬೇರೆ ಆಗಿರೋದ್ರಿಂದ ಕರ್ಕೊಂಡು ಓಡೋಗ್ತಾನೆ. ಈ ಹುಡುಗಿ ಹೋಗ್ಬೇಕಾದ್ರೆ ತನ್ನ ಅಲ್ಲಿರುವಂಥ ಜ್ಯುವೆಲರ್ಸ್ಗಳು ದುಡ್ಡನ್ನು ಎಲ್ಲ ತೊಗೊಂಡೋಗಿರ್ತಾಳೆ. ಇದು ತಗೊಂಡೋಗಿ ಅವ್ರು ಹೋಗಿ ಒಂದು 3 ತಿಂಗಳು ಇದು ಮಾಡ್ತಾರೆ. 3 ತಿಂಗಳು ಗಂಟ ಖರ್ಚಿಗೆ ಏನಂತೇಳಿ ಅವಳ ಒಡವೆ, ದುಡ್ಡು ಇದೆಲ್ಲ ಇತ್ತು. ಸೊ ಅದನ್ನು ಎತ್ಕೊಂಡೋಗಿ ಅವಳು ಅದರಲ್ಲಿ ಖರ್ಚು ಮಾಡಿ ಜೀವನನ ನಡೆಸ್ಬಿಟ್ರು ಒಂದು 3 ತಿಂಗಳು. 3 ತಿಂಗಳಾದಮೇಲೆ ರಿಟರ್ನ್ ಮಾಡಬೇಕು, ರಿಟರ್ನ್ ಬರಬೇಕು. ಬರ್ತಾಯಿದ್ದಾರೆ, ರಿಟರ್ನ್ ಬರ್ತಾಯಿದ್ದಾರೆ. ಎಲ್ಲಿಗೆ ಬರ್ತಾಯಿದ್ದಾರೆ? ಅವ್ರ ಅಪ್ಪ ಅಮ್ಮನ ಮನೆಗೆ ಅವಳು ಹೋಗೋಕ್ಕೆ ಬರ್ತಾಯಿದ್ದಾಳೆ. ಕಾರಣ ಇಷ್ಟೇ, ಇಬ್ಬರಲ್ಲೂ ಬ್ರೇಕಪ್, ಡಿವೈಡ್ ಆಗ್ತದೆ.
ಲವ್ ಸ್ಟೋರಿಯಿಂದ ಆಗುವಂಥ ಎಫೆಕ್ಟ್ ನೋಡಿ. ಎಕ್ಸಾಮ್ ಟೈಮ್ನಲ್ಲಿ ಎಕ್ಸಾಮ್ಗೆ ಓದ್ಕೊಳ್ದೇ ಹೋಗಿ ಅವ್ರಿವ್ರ ಹತ್ರ ಕಾಪಿ ಹೊಡ್ಯೋಕೆ ಹೋಗ್ತೀವಿ. ಸೊ ಕಾಪಿ ಹೊಡೆದೂ ಸಹ ಸರಿಯಾಗಿ ಆನ್ಸರ್ ಬರ್ದಿರಲ್ಲ. ಆ ಆನ್ಸರ್ಗಳನ್ನ ಅವ್ರೇನು ಬರೀತಿರ್ತಾರೆ, ನಾವು ಅದನ್ನೇ ಕಾಪಿ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಈ ಲವ್ ಹಿಂದೆ ಹೋಗೋದ್ರಿಂದ ನಿಮಗೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ, ಎಷ್ಟೆಲ್ಲ ತೊಂದರೆಗೆ ಸಿಗಾಕೋತೀರ, ಯಾವೊಂದು ಗುರಿನೂ ನೀವು ತಲುಪೋಕ್ಕಾಗಲ್ಲ. ನೋಡಿ, ಈ ಥರ ಆನ್ಸರ್ ಪೇಪರ್ನೆಲ್ಲ ಹರಿದು ಅವ್ರೇನು ಇದು ಮಾಡ್ತಾರೆ, ಯಾವುದೇ ಆನ್ಸರ್ ಇಲ್ದೇ ನೀವು ತಿರ್ಗಾ ರಿಟರ್ನು ಎಕ್ಸಾಮಲ್ಲಿ ಫೇಲ್ ಆಗಬೇಕಾಗತ್ತೆ.
ತಾಯಿ ಮನೆಗೆ ಬರ್ತಾಳೆ. ತಾಯಿ ತಂದೆ ಇಬ್ಬರು ಏನಂತ ಹೇಳಿದ್ರೆ ಬಡ ಮೇಷ್ಟ್ರು, ಮಗಳು ಅವಳು. ಅವರು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು. ಸೂಸೈಡ್ ಮಾಡಿಕೊಂಡು ಸತ್ತೋಗ್ಬಿಟ್ರು. ಯಾಕಂದರೆ ಮಾನ ಮರ್ಯಾದೆಗೆ ಅಂಜಿ ಸೂಸೈಡ್ ಮಾಡ್ಕೊಂಬಿಟ್ರು. ಸೊ ಆ ಸೂಸೈಡ್ ಮಾಡ್ಕೊಂಬಿಟ್ರಲ್ಲ ಅವರು. ಸೊ ಆ ಸೂಸೈಡ್ ಮಾಡ್ಕೊಂಡಾದಮೇಲೆ ಆ ಹುಡುಗಿ ಬಂದಮೇಲೆ ಆ ಮನೇಲಿ ಅವಳಿಗೆ ಅದನ್ನೆಲ್ಲ ನೋಡಿ ಅದೆಲ್ಲ ಇದು ಮಾಡಿ ಅವಳು ಏನಂದರೆ ಒಂದು ಡಿಪ್ರೆಷನ್ಗೆ ಹೋಗ್ಬಿಟ್ಲು. ನಂತರ ಅವಳು ಇವಾಗ ಅವಳಿಗೆ ಒಂದು ತಿಂಗಳು 2 ತಿಂಗಳು ಕಳೆದ ಮೇಲೆ ಗೊತ್ತಾಯಿತು ತಾನು ಪ್ರೆಗ್ನೆಂಟ್ ಅಂತ. ತಾನು ಪ್ರೆಗ್ನೆಂಟ್ ಅನ್ನೋದು ಅರಿವಾಯಿತು. ಇವತ್ತು ಒಂದು ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಿದ್ದಾಳೆ. ಎಜುಕೇಷನ್ ಇಲ್ಲ, ತಂದೆ ತಾಯಿ ಕಳ್ಕೊಂಡ್ಲು, ಇತ್ತಗೆ ಮಾನ ಮರ್ಯಾದೆ ಹೋಯಿತು, ಇತ್ತಗೆ ಅವಳ ಒಂದು ನೋಡ್ಕೊಳ್ಳೋವಂಥ ವ್ಯಕ್ತಿ ಇಲ್ಲ. ಇವತ್ತು ಅವಳು ಗಾರ್ಮೆಂಟ್ಸ್ನಲ್ಲಿ ತನ್ನ ಒಂದು ಮಗುನ ಓದಿಸ್ಕೊಂಡು ಇದ್ದಾಳೆ. ಈಗ ಮಗುವಿಗೆ 5ರಿಂದ 6 ವರ್ಷ. ಎಲ್ಲಿದೆ ಹೆಣ್ಮಕ್ಳ ಯೋಚನೆ ಮಾಡಿ. ಆ ಹುಡುಗ ಬೀದಿ ಬೀದಿ ಸುತ್ತುತ್ತಾ ಇದ್ದಾನೆ.
ಎಜುಕೇಷನ್ ಅನ್ನುವಂಥದ್ದು ನಮಗೆ ಒಂದೇ ಟೈಮ್ ಸಿಕ್ಕೋದು. ಆ ಒಂದು ಅನುಭವ, ಒಂದು ನಮಗೆ ಒಂದು ಜೀವನ ಪಾಠ, ನಮಗೆ ಅಲ್ಲಿ ನಮಗೆ ಕಲಿಯೋದು ಸುಖ, ಸಂತೋಷ, ನೆಮ್ಮದಿ, ಮತ್ತು ಆ ಒಂದು ರೀಕ್ರಿಯೇಟ್ ಮಾಡೋಕ್ಕಾಗಲ್ಲ. ಅದನ್ನ ಕಾಲೇಜ್ ಡೇಸ್ಗಳನ್ನ ರೀಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಕಾಲೇಜ್ ಡೇಸೇ ಕಾಲೇಜ್ ಡೇಸ್, ಓಕೆನಾ? ಸೊ ನೀವು ಆ ಟೈಮ್ನಲ್ಲಿ ಏನು ಮಾಡಬೇಕು ಅಂದರೆ, ಓದೋದು ಕಡೆ ಗಮನ ಕೊಟ್ಟು ನೀವು ಎಜುಕೇಷನ್ಸ್ಗಳನ್ನ ಕಂಪ್ಲೀಟ್ ಮಾಡಿಕೊಂಡ್ರೆ ನಿಮ್ಮ ಲೈಫ್ನಲ್ಲಿ ನಿಮ್ಮನ್ನು ತಿರುಗಿ ನೋಡಿ ಹೋಗುವಂಥ ದಿನವೇ ಇರಲ್ಲ. ನಿಮ್ಮಿಂದೆ ನಿಮಗೆ ಆಗಿ ಕಾಯ್ಕೊಂಡಿರೋರು ತುಂಬ ಜನ ಇರ್ತಾರೆ. ಇದರಲ್ಲಿ ಪೇರೆಂಟ್ಸ್ಗಳ ಪಾತ್ರ ಏನು? ನನ್ನ ಮಗಳನ್ನ ನಾನು ಕಾಲೇಜಿಗೆ ಸೇರಿಸಿದ್ದೀನಿ, ನನ್ನ ಮಗ ಕಾಲೇಜಿಗೆ ಸೇರಿಸಿದ್ದೀನಿ ಅಂದಾಗ ಕೇಳ್ದಂಗೆ 5 ಲಕ್ಷ 10 ಲಕ್ಷ ಡೊನೇಷನ್ ಕೊಟ್ಟು ಸೇರಿಸ್ತೀರ. ಓಕೆ, ಸೇರಿಸಿ. ಯಾಕೆಂದರೆ ಫೀಸ್ ತೊಗೊತಾರೆ, ಯಾವುದೇ ಕಾಲೇಜಲ್ಲೂ ಪುಸ್ಕಟೇನ ಏನು ಹೇಳ್ಕೊಡಲ್ಲ, ಫೀಸ್ ತೊಗೊಂಡು ಓದಿಸ್ತಾರೆ. ಸೊ ನೀವು ಕಾಲೇಜಿಗೆ ಸೇರಿಸಿದ ಮೇಲೆ ನಿಮ್ಮ ಮಕ್ಕಳ ಕಡೆ ಎಷ್ಟು ಗಮನ ಕೊಟ್ಟಿದ್ದೀರಾ? ಹೆಣ್ಮಕ್ಳ ತಂದೆ ತಾಯಿಗಳಾಗಿರಲಿ, ಗಂಡು ಮಕ್ಳ ತಂದೆ ತಾಯಿ ಆಗಲಿ, ಎಷ್ಟು ಮಟ್ಟಿಗೆ ನೀವು ಗಮನ ಕೊಟ್ಟಿದ್ದೀರಾ? ಅವರ ಮಗಳು ಓದ್ತಾ ಇದ್ದಾಳ, ನನ್ನ ಮಗಳು ಇದು ಮಾಡ್ತಾಯಿದ್ದಾಳ, ಕಾಲೇಜ್ ಸರಿಯಾಗಿ ಹೋಗ್ತಿದ್ದಾಳ, ಅವಳಲ್ಲಿ ಮಾರ್ಕ್ಸ್ ಕಾರ್ಡಲ್ಲಿ ಏನಾದ್ರು ಮಾರ್ಕ್ಸು ವ್ಯತ್ಯಾಸ ಆಗ್ತಾ ಇದೆಯಾ, ಇಲ್ಲ ನಡವಳಿಕೆಯಲ್ಲಿ ವ್ಯತ್ಯಾಸ ಆಗ್ತಾ ಇದೆಯಾ, ಅವಳು ಸರಿಯಾದ ಟೈಮ್ ಮನೆಗೆ ಬರ್ತಿದ್ದಾಳ, ಸರಿಯಾದ ಟೈಮ್ ಮನೆಗೆ ಬರ್ತಿಲ್ವಾ, ಎಲ್ಲಿ ಹೋಗ್ತಿದ್ದಾಳೆ, ಎಲ್ಲಿ ಬರ್ತಿದ್ದಾಳೆ, ಅವಳು ಯಾರ ಜೊತೆ ಮಾತಾಡ್ತಾಳ, ಇದೆಲ್ಲ ಅಬ್ಸರ್ವೇಷನ್ ಮಾಡಬೇಕು. ಒಬ್ಬ ತಾಯಿಗೆ ಅರ್ಧ ಗಂಟೆ ತನ್ನ ತಾಯಿ ಮಗಳ ಜೊತೆ ಕೂತ್ಕೊಂಡ್ರೆ ಎಲ್ಲ ವಿಷಯ ಅರ್ಥ ಆಗ್ಬಿಡುತ್ತೆ. ಹಾಗೆ ತಂದೆ ಕೆಲಸನೂ ಮಗನ ಜೊತೆ ಕೂತ್ಕೊಂಡು, ಮಗ ಇದ್ದರೆ ಮಗನ ಜೊತೆ ಕೂತ್ಕೊಂಡು ಮಾತಾಡಿ ಅವನಲ್ಲಿ ಫ್ರೆಂಡ್ಲಿ ಭಾವನೆಗಳನ್ನ ಸೃಷ್ಟಿ ಮಾಡಿಕೊಂಡು ಫ್ರೆಂಡ್ಲಿಯಾಗಿ ಅವನಿಗೆ, ಯಾಕೆಂದರೆ ಒಂದು ಏಜ್ ಬರ್ತಾ ಇದ್ದಂಗೆ ನಾವು ಫ್ರೆಂಡ್ ಆಗಿಬಿಡಬೇಕು, ಮಗನಿಗಾಗಲಿ ಮಗಳಿಗಾಗಲಿ ಫ್ರೆಂಡ್ ಆಗಿಬಿಡಬೇಕು. ಸೊ ಫ್ರೆಂಡಾಗಿ ಅವನಲ್ಲಿ ಏನು ವ್ಯತ್ಯಾಸ ಆಗ್ತಾಯಿದೆ, ಅವನು ಯಾವ ಥರದಲ್ಲಿ ಇದ್ದಾನೆ, ಇಲ್ಲ ಲವ್ಗೆ ಏನಾದ್ರು ಬಿದ್ದಿದ್ದಾನ, ಅವನಲ್ಲಿ ಏನಾದ್ರು ಚೇಂಜಸ್ ಇದೆಯಾ, ಅದೆಲ್ಲ ಚೆಕ್ ಮಾಡ್ಕೋಬೇಕು. ಯಾಕೆಂದರೆ ಲೈಫು ಹೆಣ್ಮಕ್ಳದ್ದು ಮಾತ್ರ ಹಾಳಾಗುತ್ತೆ ಅಂತ ನಾನು ಹೇಳ್ತಿಲ್ಲ, ಇಲ್ಲಿ ಗಂಡು ಮಕ್ಳದ್ದು ನಿಮ್ಮ ಲೈಫ್ ಹಾಳಾಗೋಗುತ್ತೆ. ನೀವು ಲವ್ ಅನ್ನೋದು ಒಂದು ಬೀಳ್ತಾ ಇದ್ದೀರಾ ಅಂದಾಗ ನಿಮ್ಮ ಎಷ್ಟೋ ಟೈಮ್ಗಳನ್ನ ನೀವು ಅದರಲ್ಲಿ ತಗೋತಾ ಇದ್ದೀರಾ, ಅಷ್ಟೊಂದು ಕಳ್ಕೊಂಬಿಡ್ತಾ ಇದ್ದೀರಾ. ಯಾಕೆ ಯೋಚನೆ ಮಾಡ್ತಾ ಇಲ್ಲ ಈ ಒಂದು ಸಮಾಜ? ಯಾಕೆ ನೀವು ಎಷ್ಟೊಂದು ಚಿಂತಾಗ್ರಸ್ತವಾಗಿದ್ದೀರಿ? ದಯವಿಟ್ಟು ಯೋಚನೆ ಮಾಡಿ. ಖಂಡಿತವಾಗ್ಲೂ ಇದು ಎಷ್ಟು ಮಟ್ಟಿಗೆ ನಿಮ್ಮನ್ನು ಹಾಳು ಮಾಡ್ತಾ ಇದೆ. ಖಂಡಿತ ಲವ್ ಮಾಡಿ, ಎಷ್ಟೋ ಜೋಡಿಗಳಿದೆ, ಎಷ್ಟೋ 10 ವರ್ಷ 15 ವರ್ಷ ಲವ್ ಮಾಡಿ ಮದುವೆ ಆಗಿದ್ದಾರೆ, ಕೆಲವರು 7-8 ವರ್ಷ ಲವ್ ಮಾಡಿ ಮದುವೆ ಆಗಿದ್ದಾರೆ. ಖಂಡಿತ ಇವತ್ತು ಲವ್ ಮಾಡ್ತೀರಾ, ನಾಳೆ ಒಂದು ವಾರ 15 ದಿವಸದಲ್ಲೇ ಲವ್ ಪ್ರಪೋಸು, 15 ದಿವಸ 20 ದಿವಸದಲ್ಲೇ ಓಡಾಟ, 30ನೇ ದಿವಸ 40 ದಿವಸಕ್ಕೆ ಕರ್ಕೊಂಡು ಓಡಾಟ, ಲವ್ ಮಾಡಿ ಓಡಾಟ.
ಇದರಲ್ಲಿ ಏನ್ರಿ ಬಂತು? ನಿಜ ಹೇಳಿ, ನಿಜವಾದ ಲವ್ ಅನ್ನೋ ಒಂದು ವರ್ಡ್ಸ್ ಇದೆಯಲ್ಲ, ಅದು ತುಂಬ ದೇವರಿಗೆ ಸಮಾನ. ಲವ್ ಅನ್ನೋ ವರ್ಡ್ಸ್ ಇದೆಯಲ್ಲ, ಅದು ದೇವ್ರಿಗೆ ಸಮಾನ. ಲವ್ಗೆ ನಮ್ಮ ರವಿಚಂದ್ರನ್ ಸರ್ ಹೇಳಿದ್ದಾರೆ, ಲವ್ ಮಾಡಿದವರು ತುಂಬ ಕುರುಡರಾಗ್ಬಿಡ್ತಾರೆ. ಲವ್ಗೆ ಯಾರನ್ನೂ ಹೆದರಬೇಡಿ. ಲವ್ ಮಾಡಿದವ್ರಿಗೆ ತುಂಬ ಅವ್ರನ್ನ ಗಟ್ಟಿಯಾಗಿ ಇಡುವಂಥ ಒಂದು ಶಕ್ತಿ ಇರುತ್ತೆ, ಆದರೆ ಅದನ್ನು ಉಳಿಸ್ಕೊಳ್ಳುವಂಥ ಶಕ್ತಿನೂ ಇರುತ್ತೆ ಅಂತ. ಖಂಡಿತವಾಗ್ಲೂ ಪ್ರತಿ ಒಂದು ಹುಡುಗ ಹುಡುಗಿ ನೀವು ಲವ್ ಮಾಡಬೇಕಾದ್ರೆ ನಿಮ್ಮ ತಂದೆ ತಾಯಿ ಪರಿಶ್ರಮ, ತಂದೆ ತಾಯಿಗಳ ಇದು ಮತ್ತು ತಂದೆ ತಾಯಿಗಳ ಗುರಿ, ಕನಸು ಎಲ್ಲನೂ ಯೋಚನೆ ಮಾಡಿ ನೀವು ಖಂಡಿತವಾಗ್ಲೂ ಹೆಜ್ಜೆ ಇಡಿ. ನಿಮ್ಮದ್ರಲ್ಲೂ ಸಕ್ಸಸ್ ಇದೆ. ನಿಮ್ಮಂಥವ್ರು ಒಂದು ಉನ್ನತವಾದಂಥ ಗುರಿನ ಮುಟ್ಬೋದು, ನಿಮಗೂ ಉನ್ನತವಾದಂಥ ಒಂದು ದರ್ಜೆಗೆ ತಲುಪೋದು. ನಿಮ್ಮ ಗುರಿ ಯಾವುದು ಕಡೆ, ಎಜುಕೇಷನ್ನು ಮತ್ತು ನಿಮ್ಮ ಒಂದು ಜಾಬ್, ನಿಮ್ಮ ಒಂದು ಕನಸು, ನಿಮ್ಮ ತಂದೆ ತಾಯಿ ಕನಸು, ಇದನ್ನು ಈಡೇರಿಸಿದ ಮೇಲೆ ನೀವು ಲವ್ ಮಾಡಿದ್ದು ಸಕ್ಸಸ್ ಮಾಡ್ಕೊಳ್ಳಿ. ಯಾವುದೇ ಜಾತಿ ಧರ್ಮ ಏನೂ ಕೇಳಲ್ಲ. ನಿಮ್ಮ ಎಜುಕೇಷನ್ನಿಂದ ನೀವು ಏನಾದರೂ ಜಾಬ್ನ ಗಿಟ್ಟಿಸಿದ್ರೆ ನಿಮಗೆ ಯಾವುದೇ ಜಾತಿ ಕೇಳ್ದೇ ನಿಮಗೆ ಮದುವೆ ಮಾಡಿಕೊಡ್ತಾರೆ. ಗುರಿ ಇರಬೇಕು, ಗುರಿ ಕಡೆ ನಿಮ್ಮ ಗಮನ ಹೋಗಲಿ, ಗುರಿ ತಲುಪೋ ಕಡೆಗೆ ಇದು ಮಾಡಲಿ. ನಾನು ರ್ಯಾಶಾಗಿ ಈ ಒಂದು ಖಾರವಾಗಿ ಮಾಡೋಣ ಅಂದ್ಕೊಂಡು ಮಾತಾಡಿದೆ, ಬಟ್ ನನಗೆ ಅದಾಗಲಿಲ್ಲ, ನಾನು ಸಾಫ್ಟೇ ಆಗಿಬಿಟ್ಟೆ. ಸೊ ಖಂಡಿತವಾಗ್ಲೂ ಇಷ್ಟೇ ಹೇಳೋದು, ಕಾಲೇಜ್ ಹುಡುಗರ ಹುಡುಗಿರ, be careful in your life. Change ಮಾಡಿಕೊಂಡ್ರೆ ನಿಮ್ಮ ಲೈಫ್ನಲ್ಲಿ ಯಾವುದೇ ರೀತಿಯಾದಂಥ ಒಂದು ರೂಪಾಯಿಗೂ ಬೆಲೆ ಇಲ್ದಂಗೆ ಕಳ್ಕೊತೀರಾ, ಇಷ್ಟೇ ನಿಮ್ಮ ಜೀವನ ಆಗ್ಬಿಡುತ್ತೆ. ಸೊ ಆದಷ್ಟು ಯೋಚನೆ ಮಾಡಿ, ಲವ್ ಮಾಡಬೇಕಾ ಬೇಡವಾ, ಲವ್ ಮಾಡೋದ್ರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ, ಲವ್ ಮಾಡಿದ್ಮೇಲೆ ನಾವು ಎಲ್ಲಿ ಗಂಟನೂ ಚಾಲೆಂಜಸ್ ಥರ ಎಳ್ಕೊಂಡು ಹೋಗಬೇಕು, ಮತ್ತು ಯಾವ ಥರ ಈ ಒಂದು ಕ್ಯಾರಿ ಅಪ್ ಮಾಡಬೇಕು ಲವ್ನ ಅನ್ನೋದ್ರ ಬಗ್ಗೆ ಇವತ್ತು ನಿಮಗೆ ವಿಷಯದ ಬಗ್ಗೆ ನಾನು ಕ್ಲಿಯರಾಗಿ ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ಇದು ಅಂದ್ಕೊಂಡಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಈ ಒಂದು ಕಮೆಂಟ್ನಲ್ಲಿ ಹಾಕಿ. ಏನೇ ಇದ್ರೂ ನಾನು ತಪ್ಪು ಮಾತಾಡಿದ್ನು ಸರಿ ಮಾತಾಡಿದ್ನು, ಇದು ಏನಂತ ಹೇಳಿದ್ರೆ ನನ್ನ ವೈಯಕ್ತಿಕವಾಗಿ ನಾನು ಮಾತಾಡಿರುವಂಥದ್ದು, ಇದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇದಕ್ಕೆ ಲೈಕು, ಕಮೆಂಟು, ಶೇರ್ ನೀವೇನೇ ಮಾಡಿದ್ರು ನಿಮ್ಮ ಖುಷಿ, ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಳ್ಳೊಳ್ಳೆ ಟಾಪಿಕ್ ತೊಗೊಂಡು ನಿಮ್ಮ ಜೊತೆಗೆ ಬಂದು ಚರ್ಚೆ ಮಾಡ್ತೀನಿ. ನನಗೆ ಎಷ್ಟು ಕಾಲ್ಸ್ ಬಂದು ಏನು ಟಾಪಿಕ್ ಕೊಡ್ತಾರೆ ಆ ಟಾಪಿಕ್ ಮೇಲೇ ನಾನು ಬಂದು ಲಾಗ್ ಮಾಡೋವಂಥದ್ದು. ಈ ಟಾಪಿಕ್ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಒಂದೇ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ರಕ್ಷಾ ಯಾವತ್ತೂ ನಿಮ್ಮ ಜೊತೆ ಇರ್ತಾಳೆ, ನಿಮ್ಮ ಸಪೋರ್ಟ್ ಮಾಡೇ ಮಾಡ್ತಾಳೆ. Thank you.